ಒಂಥರ ಡಿವೈನ್ ಫೀಲಿಂಗ್ ಇವತ್ತು ನನಗೆ, ಯಾಕೋ ಗೊತ್ತಿಲ್ಲ. ಯಾಕಂದ್ರೆ ಮೋಸ್ಟ್ಲಿ ನಾಳೆ ಡಿವೈನ್ ಸ್ಟಾರ್ ಅವರ ಸಿನಿಮಾ ಬೇರೆ ರಿಲೀಸ್ ಅಲ್ಲ. ಆ ಡಿವಿನಿಟಿನ ತಗೊಂಡೋಗ್ಬಿಟ್ಟು ಚಾಮುಂಡಿ ಬೆಟ್ಟದಿಂದ ರಿಷಬ್ ಶೆಟ್ಟರಿಗೆ ತಗೊಂಡೋಗ್ಬಿಟ್ಟು ಡಿವಿನಿಟಿನ ಸ್ಪಿಲ್ ಮಾಡ್ಬೇಕು ಅನ್ಸ್ತಾ. May my divine star win. ಎಲ್ರೂ ಅವ್ರವ್ರ ಸ್ಟಾರ್ಸ್ ನ ಬಾಸು ಬಾಸ್ ಅಂತಾರೆ. ನಂಗೆ ಇವ್ರು ಯಾವ ಬಾಸು ಅಲ್ಲ, ಇವ್ರು ನನ್ನ ಅಣ್ಣ. Is my lovely, lovely, lovely Rishab ಅಣ್ಣ. I always call him Rishab ಅಣ್ಣ, no matter what. Divine star Rishab ಅಣ್ಣ. ಫೈನಲಿ ಬಸ್ಸಲ್ಲಿ ಚಾಮುಂಡಿ ಬೆಟ್ಟ ಎಂಟ್ರಿ ಆಗ್ತಾ ಇದೀವಿ. ಸೊ ಹಾಯ್ ಗೈಸ್, ನಮಸ್ಕಾರ. ಫೈನಲಿ ಬಂದು ಚಾಮುಂಡಿ ಬೆಟ್ಟ ತಲುಪಾಯ್ತು. ಚಾಮುಂಡಿ ತಾಯಿ ಆಣೆ ನಾನೆಂದು ನಿಮ್ಮವನೇ ಅಂತಾರಲ್ಲ, ಆ ಥರ ಚಾಮುಂಡಿ ಬೆಟ್ಟನ ಆಲ್ರೆಡಿ ತಲುಪಾಗಿದೆ. ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತೀನಿ. ಸಖತ್ತಾಗಿದೆ. ಏನಿದು ಅಂತ ಕಮೆಂಟ್ ಮಾಡಿ, ನಂಗೂ ಗೊತ್ತಿಲ್ಲ ಯಾವ ದೇವರು ಏನ್ ಕತೆ ಅಂತ. Guys, finally here is my entry to Chamundi Betta. ನೋಡಿ ಗೈಸ್, ತಲೆಯ ತುಟ್ಟ ತುದಿಯಲ್ಲೇ ಸೂರ್ಯನ ಬೆಳಕು ಚಿಮ್ಮುತ್ತಿರುವಾಗಲೇ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. All the best Rishab ಅಣ್ಣ. Wish you all the very best for Kantara. Kantara ಒಂದು ಒಳ್ಳೆ ಸಕ್ಸಸ್ ಅನ್ನ ಕಾಣಲಿ ಅಂತ ಆ ತಾಯಿ ಚಾಮುಂಡೇಶ್ವರಿಯ ಒಂದು ಬಾಗ್ಲಿಂದ ನಿಮಗೆ ಬಯಸ್ತಾ ಇದ್ದೀನಿ. ಇವತ್ತು ಅಕ್ಟೋಬರ್ 30, ಸರಿ ಸುಮಾರು 2 ಗಂಟೆ ಸಮಯ. ಮೈಸೂರಿನ ಶ್ರೀ ಚಾಮುಂಡೇಶ್ವರಿ ಬೆಟ್ಟದಿಂದ ಡಿವೈನ್ ಸ್ಟಾರ್ಗೆ ಡಿವೈನ್ ಆಶೀರ್ವಾದ ಸಿಕ್ಕಲಿ ಆ ಚಾಮುಂಡೇಶ್ವರಿ ದೇವ್ರದ್ದು. ಸ್ಪೆಷಲ್ ದರ್ಶನ 100 ರೂಪಾಯಿ ಕ್ಯೂ ಅಲ್ಲಿ ಹೋಗ್ತಾ ಇದ್ದೀನಿ ನೋಡಿ. ಶ್ರೀ ಚಾಮುಂಡೇಶ್ವರಿ, ಚಾಮುಂಡಿ ತಾಯಿ ಆಣೆ ನಾನೆಂದು ನಿಮ್ಮವನೇ. ನೋಡಿ, ಸ್ವಲ್ಪ ಫಾಸ್ಟ್ ಆಗಿ ದರ್ಶನ ಆಗುತ್ತೆ ಇಲ್ಲಿ. ಓ, ದೇವರ ಹತ್ರ ಎರಡೇ ವಿಷಯ ಬೇಡ್ಕೊಳ್ಳೋದು. ಒಂದು ಸರ್ವೇ ಭವ ಸುಖಿನೋ ಭವ ಅಂತ ಒಂದು. ಎರಡನೇದು ನನ್ನ ಪ್ರೀತಿಯ ರಿಷಭಣ್ಣ, ಡಿವೈನ್ ಸ್ಟಾರ್ ಅವರಿಗೆ ಆ ತಾಯಿ ಚಾಮುಂಡೇಶ್ವರಿ ಎಲ್ಲಾ ರೀತಿಯಿಂದ ಆಶೀರ್ವಾದ ಮಾಡಲಿ. ಟು ಮೇಕ್ ಶೂರ್ ಅವರ ಪುಟ್ಟನ್ ಅವರೇನು ಕಷ್ಟಪಟ್ಟಿದ್ದಾರೆ ಈ ಒಂದು ಫಿಲಮ್ ತೆಗಿಯೋದಕ್ಕೆ, ಇನ್ the whole process ಅಲ್ಲ, ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ. ಆ ಕಷ್ಟಕ್ಕೆ ಇವರಿಗೆ ಪ್ರತಿಫಲ ಸಿಗ್ಲಿ, ಸುಖ ಸಿಗ್ಲಿ ಅನ್ನೋದು ನಾನು ವಿಶ್ ಮಾಡೋದು. ಮುಂದೆ ತಾಯಿ ಆಶೀರ್ವಾದ ತಗೊಳ್ಳೋದಕ್ಕೆ ನಮ್ಮ ರೈಟ್ ಇನ್ಸೈಡ್ ಟೆಂಪಲ್. ಹಿಂಗೆ ರಶ್ ಆಗಿದೆ ದೇವಸ್ಥಾನ. ಎಂಟ್ರೆನ್ಸ್ ರೇಂಜ್ ಜಾಸ್ತಿನೇ ಇದೆ. ಟ್ರಾವೆಲ್ ಮಾಡ್ತಾ ಇರೋದು. ಕಾಂತಾರ, ಕಾಂತಾರ ಸಿನಿಮಾದು ನಾಳೆ ರಿಲೀಸ್. ಒಂಚೂರು ದೇವ್ರಿಗೆ ಇಟ್ಕೊ ನೋಡಿ, ಕಾಂತಾರ ಸಿನಿಮಾದು. ದೇವ್ರ ಆಶೀರ್ವಾದ.
ಚಾಮುಂಡೇಶ್ವರಿ ಒಳ್ಳೇದು ಮಾಡಪ್ಪ. Divine star. Kantara cinema ರಿಷಭಣ್ಣಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ. ಜೈ ಚಾಮುಂಡೇಶ್ವರಿ. I wish you all the very best ರಿಷಭಣ್ಣ. ಒಳ್ಳೇದಾಗಲಿ ಸಿನಿಮಾಗೆ, ಕಾಂತಾರಕ್ಕೆ ಒಳ್ಳೇದಾಗಲಿ. ತಾಯಿಯ ಚಾಮುಂಡೇಶ್ವರಿ ಆಶೀರ್ವಾದ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಮೇಲೆ ಸದಾ ಇರಲಿ ಅಂತ ನಾನು ಮನಸ್ಸು ಇಚ್ಛೆ ಬಯಸ್ತೀನಿ. ಸೊ ಆಲ್ the best ಅಣ್ಣ. Thank you very much. Thank you. ಒಳ್ಳೇದಾಗಲಿ ರಿಷಬ್ ಶೆಟ್ಟಿ. ರಿಷಭಣ್ಣ, ಚಾಮುಂಡಿ ದೇವರು ಪ್ರಸಾದ ನಿಮಗೋಸ್ಕರ ಇಟ್ಕೊಂಡಿದ್ದೀನಿ. I wish you all the very best for Kantara. ಒಳ್ಳೇದಾಗಲಿ ಸಿನಿಮಾ. ಸೊ ಪ್ರಸಾದ ನಾಳೆ ಬೆಳಗ್ಗೆ ನಿಮ್ಗೆ ತಲುಪುತ್ತೆ ಅಣ್ಣ. Keep waiting. Chamundi ತಾಯಿ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ರಿಷಬ್ ಶೆಟ್ಟಿ ಅವ್ರ ಮೇಲೆ ಸದಾ ಇರಲಿ. ಕಾಂತಾರ ಸಿನಿಮಾಗೆ ಒಳ್ಳೇದಾಗಲಿ. Wish you all the very best. Shetty ಅವರಿಗೆ ಈ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ಇರಲಿ. ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಇಲ್ಲೇ ನೋಡ್ತಿದ್ರ, ಅದರ ಲಡ್ಡು ಕೌಂಟರ್ನಲ್ಲಿ ನಾವೀಗ. ಸೊ ಒಂದು ಲಡ್ಡು ನಮ್ಮ ಕಾಂತಾರ ರಿಷಬ್ ಶೆಟ್ಟಿ ನನ್ನ ಟೀಮ್ಗೆ, ಒಂದು ನಮಗೆ ತೊಗೊಂಡು ಹೋಗ್ತಾ ಇದ್ವಿ. ಹಾಗೆ ಎಲ್ರಿಗೂ ನಮಸ್ಕಾರ. ರಿಷಬ್ ಶೆಟ್ಟಿ ಅವರ ಕಾಂತಾರ ಸಿನಿಮಾಗೆ ಒಳ್ಳೇದಾಗಲಿ ಅಂತಂದ್ಬಿಟ್ಟು ನಾನು ಆ ತಾಯಿ ಚಾಮುಂಡೇಶ್ವರಿ ಹತ್ರ ಬಂದಿದ್ದೀನಿ. ತಾಯಿ ಚಾಮುಂಡೇಶ್ವರಿ ರಿಷಬ್ ಶೆಟ್ಟಿಗೆ ಒಳ್ಳೇದು ಮಾಡಲಿ ಆ್ಯಂಡ್ ಎಂಟೈರ್ ಕಾಂತಾರ ಟೀಮ್ಗೆ ಆಲ್ the very best ಅಂತ ಹೇಳೋದಕ್ಕೆ ಬಯಸ್. I wish all the very best to Kantara and the entire team of Rishab Shetty ಅಣ್ಣ. ಆ್ಯಂಡ್ ಪ್ರಸಾದನೂ ತಗೊಬಂದಿದ್ದೀನಿ. ರಿಷಬ್ ಅಣ್ಣ, ಪ್ರಸಾದ ಇಲ್ಲಿದೆ, ನಾಳೆ ಪ್ರಸಾದ ಕೊಡ್ತೀನಿ ನಿಮಗೆ. ಒಳ್ಳೇದಾಗಲಿ ಸಿನಿಮಾ, ಎಲ್ಲರ ಜನ ಮನ ಮನಸ್ಸು ಜೊತೆಗೆ ಆ ಡಿವಿನಿಟಿನ ಗೆಲ್ಲಿ ಅಂತ ದೇವರಲ್ಲಿ ಇಚ್ಛಿಸ್ತೀನಿ, ಹೇಳೋಕ್ಕೆ ಇಷ್ಟಪಡ್ತೀನಿ. Thank you very much ರಿಷಬಣ್ಣ. Finally ತಾಯಿ ಚಾಮುಂಡೇಶ್ವರಿ ಅವರ ದರ್ಶನ ಮಾಡ್ಬಿಟ್ಟು ಹೊರಗಡೆ ಬಂದಾಯಿತು. ಸೊ ಈಗ ದೇವ್ರ ಪ್ರಸಾದ ರಿಷಭಣ್ಣಂಗೂ ತೊಗೊಂಡಿದ್ದೀನಿ, ನಮ್ಮ ಮನೆಗೂ ಒಂದು ತೊಗೊಂಡಿದ್ದೀನಿ. ಸೊ ಮಾದೇವರ ಪರಮಾತ್ಮ, ಡಿವೈನ್ ಸ್ಟಾರ್ ರಿಷಬ್ ಶೆಟ್ರೆ, ಕಾಂತಾರ ಪ್ರಿಕ್ವಲ್ಗೆ ಒಳ್ಳೇದಾಗಲಿ. ನಾಳೆ ಈ ಒಂದು ಪ್ರಸಾದ ನಿಮ್ಮ ಕೈಗೂ ತಲುಪುತ್ತೆ. ರಿಷಭಣ್ಣ, ನಿಮ್ಮ ಥರನೇ ನಾನು ಸಹ ಡಿವೈನಿಟಿಯಿಂದ ಪಂಚೆ ಹಾಕೋ ಬಂದಿದ್ದೀನಿ ನೋಡಿ. ಪಂಚೆ ಲುಕ್ಕು, ಪಂಚೆಯಲ್ಲೇ ಬಂದಿದ್ದೀನಿ ರಿಷಭಣ್ಣ. Wish you all the very best for Kantara. ಒಳ್ಳೇದಾಗಲಿ. ಜೈ ರಿಷಭಣ್ಣ, ಜೈ ಕಾಂತಾರ. Wish you all the very best.
ಸಿನಿಮಾ ಚೆನ್ನಾಗಾಗಲಿ, ಹಿಟ್ ಆಗಲಿ. See you guys, see you tomorrow at Kantara.
So hi guys, ನಮಸ್ಕಾರ. ಕಾರಣಾಂತರಗಳಿಂದ ಇಲ್ಲಿ ವಿಡಿಯೋ ರೆಕಾರ್ಡ್ ಆಗಿಲ್ಲ. ಸೊ ಜೈ ಕಾಂತಾರ ಅಂತ ನಾನು ತಾಯಿ ಚಾಮುಂಡೇಶ್ವರಿ ದೇವಸ್ಥಾನವನ್ನು ಎಕ್ಸಿಟ್ ಆಗುವಂಥ ಫುಟೇಜ್ ಇದು. ಸೊ ನಿಮ್ಗೆ ತೋರಿಸ್ತಾ ಇರೋದು ನಾನು ಎಕ್ಸಿಟ್ಟು, ಜೊತೆಗೆ ಒಂದು ಸೈಡಿಂದ ಎಂಟ್ರಿ ಅಲ್ಲೇ ಲೆಫ್ಟಿಗೆ. ಸೊ ಈಗ ಎಕ್ಸಿಟ್ ಆಗ್ತಾ ಇದ್ದೀನಿ, ನೀವೇನು ನೋಡ್ತಿದ್ದೀರಾ. ಸೊ ಇಲ್ಲಿ ಕಾಂತಾರ ಸಿನಿಮಾಗೆ ಸಕ್ಸಸ್ ಆಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಂಡು, ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ತಗೊಂಡು, ರಿಷಬ್ ಶೆಟ್ಟಿ ಅವರಿಗೆ ಚಾಮುಂಡೇಶ್ವರಿಯ ಪ್ರಸಾದ ಹಾಗೂ ಕುಂಕುಮ ತಗೊಂಡು ಎಕ್ಸಿಟ್ ಆಗೋ ಫುಟೇಜ್. ಸೊ ವಿಜಯ್ ಸರ್, ನಿಮಗೂ ಸಹ ಒಳ್ಳೆಯದಾಗಲಿ. ಇದೇ ರೀತಿ ನಿರ್ಮಾಣವನ್ನು ಮಾಡ್ತಾಯಿರಿ, ಇನ್ನಷ್ಟು ಹೊಸ ಕಲಾವಿದರಿಗೆ ಅವಕಾಶವನ್ನು ಕೊಡಿ ಅಂತ ನಾನು ಸಹ ಇಲ್ಲಿಂದ ಬಯಸ್ತೀನಿ.
ಕಾಂತಾರ ಶಿವ ಶಂಕರ, ಅವ್ರ ಹೆಸರು ರಿಷಬ್ ಶೆಟ್ಟಿ. ಅವ್ರ ಭಕ್ತಿಗೆ ಶಿವ ಶಂಕರ ಆದಿಶಕ್ತಿ ತಾಯಿ ಚಾಮುಂಡೇಶ್ವರಿ ಉತ್ತಳ್ಳಿ ಮಾಡುವ. ಅವರು ಯಾವುದೇ ಮಾಡಿದ್ರು ಅವ್ರ ಭಕ್ತಿಗೆ ಸಕಲ ಭಾಗ್ಯ ಕೊಟ್ಟು, ಲಕ್ಷ್ಮೀ ಕೊಟ್ಟು, ತಾಯಿ ಕಾಂತಾರ ಕೊರಗಜ್ಜ ಅವ್ರ ಭಕ್ತಿಗೆ ಸಕಲ ಭಾಗ್ಯ ಕೊಟ್ಟು, 7 ಕೋಟಿ ಕಾಂತಾರ ಅವ್ರು ಮಾಡಿದಂತ ಯಶಸ್ವಿಯಾಗಿ ದೇಶದಲ್ಲೆಲ್ಲ ಎಲ್ಲ ತರುವ ಸಕಲ ಭಾಗ್ಯ ಕೊಳ್ಳಿ. ಶಿವ ಶಂಕರ ಕಾಂತಾರ ಫಿಲಮು ಅವ್ರ ಭಕ್ತಿಗೆ ಯಶಸ್ವಿ ಕೊಳ್ಳಿ. ಈ ವರ್ಷ ತಾಯಿ ಜಗನ್ಮಾತೆ ಎಲ್ಲ ಇಂಡಿಯಾದಲ್ಲಿ, ತಾಯಿ ಜಗನ್ಮಾತೆ ಇಂಡಿಯಾದಲ್ಲಿ ಒಳ್ಳೆ.
ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Speak with Sushan YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸ್ವತಃ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ತಗೊಳ್ಳೋದಕ್ಕೆ ಬಂದಿದ್ದೀನಿ. ಒಂದು ನನಗೋಸ್ಕರ, ಇನ್ನೊಂದು ನನಗಿಂತ ಹೆಚ್ಚಾಗಿ ನಾನು ಪ್ರೀತಿಸುವಂಥ ನನ್ನ ಅಣ್ಣ ರಿಷಬ್ ಶೆಟ್ಟಿಗೋಸ್ಕರ. ನೋಡಿ, ಒಂದು ಪೋಸ್ಟರೇ ಮಾಡ್ಕೊ ಬಂದಿದ್ದೀನಿ. ಇದು ಆ್ಯಕ್ಚುಲಿ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿಗೋಸ್ಕರ. ಅವರು ಟ್ರೈಲರ್ ರಿಲೀಸ್ ಇವೆಂಟಲ್ಲಿ ತೆಗೆದಂಥ ಒಂದು ಬ್ಯೂಟಿಫುಲ್ ಪಿಕ್ಚರ್ ಅದು. ಸೊ ಕಾಂತಾರ ಇದೇ ಅಕ್ಟೋಬರ್ 2ರಂದು ರಿಲೀಸ್ ಆಗ್ತದೆ. ನಾಳೆ ಸೆಲೆಬ್ರಿಟಿ ಪ್ರೀಮಿಯರ್ ಶೋ ಇದೆ. ಸೊ ಸೆಲೆಬ್ರಿಟಿ ಪ್ರೀಮಿಯರ್ ಶೋ ಈವ್ನಿಂಗ್ಗಿಂತ ಮುಂಚೆ ಈ ತಾಯಿ ಚಾಮುಂಡೇಶ್ವರಿಯ ಪ್ರಸಾದ ಕುಂಕುಮ ರಿಷಬ್ ಅಣ್ಣಂಗೆ ತಲುಪೇ ತಲುಪತ್ತೆ. ಆ್ಯಂಡ್ ಅದಕ್ಕೂ ಮುಂಚೆ ನಾನು ಈ ತಾಯಿ ಸನ್ನಿಧಿಯಲ್ಲಿ ಬೇಡ್ಕೊಂಡಿದ್ದಷ್ಟೇ, ರಿಷಬ್ ಅಣ್ಣ ಇದಕ್ಕೆ ಅವರ ಬೆವರು, ರಕ್ತ, ಪರಿಶ್ರಮ ಎಲ್ಲವನ್ನ ಸೇರ್ಬಿಟ್ಟು ಈ ಒಂದು ಸಿನಿಮಾನ ಮಾಡಿದ್ದಾರೆ. ಸೊ I think ಈ ಸಿನಿಮಾದ ಸಕ್ಸಸ್ ನಾವೆಲ್ಲರೂ ಕಾಯ್ತಾ ಇದೀವಿ, ಪ್ರತಿಯೊಬ್ಬರಿಗೂ ಸಹ ಇಂಪಾರ್ಟೆಂಟು. ಸೊ ದಯವಿಟ್ಟು ಈ ಒಂದು ಒಳ್ಳೆ ಸಿನಿಮಾನ ಹರಸಿ ಹಾರೈಸಿ ಆಶೀರ್ವಾದ ಮಾಡಿ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ವಿಜಯ್ ಕಿರ್ಗುಂದವ್ರವರು ರಿಷಬ್ ಅಣ್ಣನನ್ನ ನಂಬಿ ಇದಕ್ಕೆ ದುಡ್ಡು ಹಾಕಿದ್ದಾರೆ, ಹೂಡಿಕೆ ಮಾಡಿದ್ದಾರೆ. ಸೊ ಈ ಸಿನಿಮಾ ಸಕ್ಸಸ್ ಆಗಲಿ ಅಂಡ್ ವಿಜಯ್ ಸರ್ ಇನ್ನೂ ಒಂದಿಷ್ಟು ಸಿನಿಮಾ ಈ ತರ ಮಾಡೋ ತರ ಆಗಲಿ. ಅಂಡ್ ಚೆಲುವೇಗೌಡ್ರೆ, ನಿಮಗೂ ಸಹ ಆಲ್ the best, ಒಳ್ಳೇದಾಗ್ಲಿ. ಅಂಡ್ I think ಈ ಸಿನಿಮಾನ ಇಷ್ಟು ಚೆನ್ನಾಗಿ ಕಾರ್ಯರೂಪಕ್ಕೆ ತರೋದಕ್ಕೆ ಕಾರಣ ಅರವಿಂದ್ ಕಶ್ಯಪ್, DOP, ಅವರು ಸಹ ಒಂದು ಮುಖ್ಯ ಕಾರಣ ಆಗಿರ್ತಾರೆ. ಅವ್ರಿಗೂ ಸಹ ಒಳ್ಳೇದಾಗ್ಲಿ. And last but not the least ಹೇಳ್ತೀವಲ್ಲ, ಪ್ರಗತಿ ಶೆಟ್ಟಿ, she was the backbone of Rishab Shetty. Pragathi Shetty ಅವ್ರಿಗೂ ಸಹ ಒಳ್ಳೇದಾಗ್ಲಿ. ಅಂಡ್ ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ. And wish you all the very best Rishab ಅಣ್ಣ, ರೈಟ್ ಫ್ರಮ್ ತಾಯಿ ಚಾಮುಂಡೇಶ್ವರಿ ನಿಮಗೆ ಒಳ್ಳೇದು ಮಾಡಲಿ. ನಮಸ್ಕಾರ.
Guys, don't miss watching Rishab Shetty in the theatre. ಇದು ರಿಷಬ್ ಶೆಟ್ಟರ್ಗೆ, ರಿಷಬ್ ಶೆಟ್ಟಿ.
ಸರ್ವಕುಷ್ಠದೋಷ ಪರಿಹಾರ ಪ್ರಾಪ್ತಿರಸ್ತು. ಶ್ರೀದೇವಿ ಅನುಗ್ರಹ ಪ್ರಾಪ್ತಿರಸ್ತು. ರಿಷಬ್ ಶೆಟ್ಟಿ ನಾಮಧೇಯಸ್ಯ ಸಕಲ ಸೌಭಾಗ್ಯ ಇಷ್ಟಾರ್ಥ ಪ್ರಾಪ್ತಿ ಸಿದ್ಧಿರಸ್ತು.
So hi guys, finally signing off from ಮೈಸೂರಿನ ಚಾಮುಂಡಿ ಬೆಟ್ಟ. ಎಲ್ಲರಿಗೂ ಪ್ರಾರ್ಥನೆ ಮಾಡಾಯ್ತು, ರಿಷಬ್ ಅಣ್ಣಗೂ ಪ್ರಾರ್ಥನೆ ಮಾಡಾಯ್ತು. By all means Kantara will hit a great success ಅನ್ನೋ ನಂಬಿಕೆ ನಂಗಿದೆ. ತಾಯಿ ಚಾಮುಂಡೇಶ್ವರಿಯ ಪ್ರಸಾದ ಪ್ಲಸ್ ಆ ದಾರ ಎಲ್ಲದೂ ರಿಷಬ್ ಅಣ್ಣನ ಕೈಗೆ ಸೇರುತ್ತೆ ನಾಳೆ ಒಳಗೆ. ರಿಷಬ್ ಅಣ್ಣ, ಆಲ್ the very best, ಒಳ್ಳೇದಾಗ್ಲಿ, ದೇವ್ರು ನಿಮ್ಗೆ ಚೆನ್ನಾಗಿಟ್ಟಿರ್ಲಿ. ಒಂದೊಳ್ಳೆ ವಿಸಿಟ್ ಆಯ್ತು, ಒಂದೊಳ್ಳೆ ಟ್ರಿಪ್ ಆಯ್ತು ಅಂತ ಹೇಳ್ಬೋದು. ಕಂಪ್ಲೀಟ್ ಚಾಮುಂಡಿ ಬೆಟ್ಟದು. ಈಗ ಬ್ಯಾಕ್ ಟು ನಮ್ಮ ಮೈಸೂರು.